ವಿಶ್ವಾಸ ಇರಲಿ. ಮೊದಲು ನಿಮ್ಮ ಹೆಂಡತಿಯ ವಿಶ್ವಾಸವನ್ನ ಗಳಿಸಿ. ಸಿಕ್ಸ್ ಪ್ಯಾಕ್ ಬಾಡಿ ಇದೆಯೆಂದು ಸಂಪೂರ್ಣ ಬೆತ್ತಲೆಯಾಗಿ ಹೆಂಡತಿ ಮುಂದೆ ನಿಲ್ಲುವುದು ಅಷ್ಟೊಂದು ಸುಲಭವಲ್ಲ. ಮೊದಲು ಹೆಂಡತಿಯ ವಿಶ್ವಾಸ ಗಳಿಸಿಕೊಳ್ಳುವುದು ತೀರಾ ಅಗತ್ಯ. ಇವ ದುಡುಕಲ್ಲ, ದಬ್ಬಾಳಿಕೆ ಮಾಡಲ್ಲ, ಬಲಾತ್ಕಾರ ಮಾಡಲ್ಲ, ಇಚ್ಛೆಗೆ ವಿರುದ್ಧವಾಗಿ ನಡೆದುಕೊಳ್ಳಲ್ಲ, ಮನಸ್ಸಿಗೆ ನೋವಾಗುವ ಹಾಗೆ ನಡೆದುಕೊಳ್ಳಲ್ಲ ಎಂದು ಮನವರಿಕೆಯಾದಾಗಲೇ ಸಂಗಾತಿ ಕೂಡ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳುತ್ತಾಳೆ. ಹಾಗಾಗಿ ಮೈಮೇಲೆ ಬಟ್ಟೆ ಇದ್ದುಕೊಂಡೇ ಸಂಗಾತಿಯ ಗಮನ ಸೆಳೆಯಲು ಮುಂದುವರಿಯಿರಿ. ಸಂಗಾತಿಯನ್ನು ಕಂಡೊಡನೆ ಕರಪಿಡಿದು ನೇರವಾಗಿ ಮಂಚಕ್ಕೆಳೆದು ಸಂಭೋಗ ನಡೆಸುವುದಕ್ಕಿಂತ ಹೇಯವಾದ ಕೃತ್ಯ ಇನ್ನೊಂದಿಲ್ಲ. ಇನಿಯನೊಡನೆ ಪ್ರೇಮದಾಟ ಆಡುವ ಮುಖಾಂತರ ಮೋಹದ ಪಾಶ ಎಳೆಯುವುದು ಅತೀ ಮುಖ್ಯ. ರಮಿಸಿರಿ, ಮುದ್ದಿಸಿರಿ, ನಸುಗೋಪಗೊಳ್ಳುವಂತೆ ಛೇಡಿಸಿರಿ, ಒಂದು ಪೋಲಿ ಜೋಕ್ ಹೇಳಿ ಕಚಗುಳಿ ಇಡಿ, ಮುದ್ದಾಟ ಆಡಿರಿ, ಚಿನ್ನಾಟ ಆಡಿರಿ. ಇಷ್ಟೆಲ್ಲ ಮಾಡಿದ ಮೇಲೆ ಮುಂದಿನ ಕೆಲಸ ಬಾಳೆಹಣ್ಣಿನ ಸಿಪ್ಪೆ ಸುಲಿದಂತೆಯೇ ಸಲೀಸು. ಏನಂತೀರಿ? ಹೆಚ್ಚಿನ ನಿರೀಕ್ಷೆ ಬೇಡ. ರೊಮ್ಯಾನ್ಸ್ ಮಾಡುವಾಗ ಇರುವ ಮನಸ್ಥಿತಿಗೂ ಸಂಭೋಗಿಸುವಾಗ ಇರುವ ಮನಸ್ಥಿತಿಗೂ ತುಂಬಾ ವ್ಯತ್ಯಾಸವಿದೆ. ಆಯಾ ಘಟ್ಟದಲ್ಲಿ ಸಂಗಾತಿಗೆ ಇಷ್ಟವಾಗುವ ಹಾಗೆ ಪರಿವರ್ತನೆಗೊಳ್ಳುವ ಜಾಣ್ಮೆ ಎಲ್ಲರಲ್ಲಿ ಇರಬೇಕು. ನಾನಿದ್ದ ಹಾಗೆ ಹೆಂಡತಿ ಇರಬೇಕು, ನನ್ನಷ್ಟೇ ಬಟ್ಟೆ ಆಕೆ ಧರಿಸಿರಬೇಕು, ನಾನು ಚುಂಬಿಸಿದಲ್ಲೇ ಆಕೆಯೂ ಚುಂಬಿಸಬೇಕು, ನಾನು ಇಷ್ಟಪಟ್ಟಂತೆ ನಡೆದುಕೊಳ್ಳಬೇಕು ಎಂಬ ಅತಿಯಾದ ನಿರೀಕ್ಷೆ ಖಂಡಿತ ಬೇಡ. ಎಲ್ಲವೂ ಹಂತ ಹಂತವಾಗಿರಲಿ. ಪುಟ್ಟ ಪುಟ್ಟ ಅಲೆಗಳಲ್ಲಿ ಬರುವ ನೀರು ಕೊನೆಗೆ ಆಳ ಕಂಡಾಗ ಭೋರ್ಗರೆಯುವಂತೆ ಕ್ಲೈಮ್ಯಾಕ್ಸ್ ಇರಲಿ. ಒಂದು ರೋಸ್ ಕಾಣಿಕೆಯಾಗಿ ನೀಡಿರಿ. ಗುಲಾಬಿ ಹೂವಿಗಿಂತ ಅದ್ಭುತವಾದ ಸಸ್ತಾ ಉಡುಗೊರೆ ಇನ್ನೊಂದಿರಲಿಕ್ಕಿಲ್ಲ. ಹುಡುಗಿಯರಿಗೂ ಗುಲಾಬಿ ಕಂಡರೆ ಗಂಡನನ್ನು ಕೂಡ ಮರೆಯುವ ಮಮತೆ. ನಿರೀಕ್ಷೆಯೇ ಮಾಡದಂತೆ ಗುಲಾಬಿ ಹೂವನ್ನು ಕೈಯಲ್ಲಿ ಹಿಡಿದು ಸಂಗಾತಿಗೆ ಸೂಪರ್ ಸರ್ಪ್ರೈಸ್ ನೀಡಿರಿ. ಸ್ನಾನ ಮಾಡಿ ಬಂದು ಸೀರೆಯಲ್ಲಿ ಮಂಚದ ಮೇಲೆ ಕುಳಿತ ಸಂಗಾತಿಯ ಮೈಮೇಲೆಲ್ಲ ರೋಮಾಂಚನದ ಗುಳ್ಳೆಗಳೆದ್ದಿರುವಾಗ ಗುಲಾಬಿ ಪಕಳೆಗಳು ಆಕೆಯ ಗಲ್ಲ ಚುಂಬಿಸಿದರೆ ಮೋಹದ ಉನ್ಮಾದವೆಬ್ಬಿಸದಿದ್ದರೆ ಕೇಳಿ. ಬಿಗುವಾದ ಮನವನ್ನು ಸಡಿಲಿಸಲು ಆಗಾಗ ತಮಾಷೆ ಮಾಡುತ್ತಿರಿ. ಗೊತ್ತಿದ್ದರೂ ಗೊತ್ತಿಲ್ಲದಿದ್ದರೂ ಒಂದು ರೋಮಾಂಚಕ ಹಾಡು ಬಾಯಲ್ಲಿ ಗುನುಗುತ್ತಿರಲಿ. ಗಡಿಬಿಡಿ ಮಾಡಿದರೆ ಕೆಟ್ಟಿರಿ ಎಂದೇ ಅರ್ಥ. ಸಂಭೋಗಿಸುವಾಗಲೂ ತಾಳ್ಮೆ ಇರಲಿ. ಆಗಲೇ ಆನಂದದ ಉತ್ತುಂಗವೇರಲು ಸಾಧ್ಯ. ಮಕ್ಕಳಾಗುವುದು ಇಷ್ಟವಿಲ್ಲ ಎಂದಿದ್ದರೆ ಕಾಂಡೋಮ್ ಬಳಸುವುದನ್ನು ಮರೆಯದಿರಿ. ಯಾವುದೇ ಅಂಜಿಕೆ, ಮುಜುಗರ, ಅಹಂಕಾರ, ಬಿಗುಮಾನ ಇಲ್ಲದೆ ಮಿಲನ ಮಹೋತ್ಸವ ಮಹೋನ್ನತವಾಗಿರಲಿ. ಕಾಮಕೇಳಿ ಅದ್ಭುತವಾಗಿರಲಿ. ಸುಖವಾಗಿ ಬಾಳಿರಿ.
ಲೈಂಗಿಕ ಟಿಪ್ಸ್ಗಳು, ಸಲಹೆಗಳು ಮತ್ತು ಗುಪ್ತ ಸಮಾಲೋಚನೆಗಳಿಗಾಗಿ ಸಂಪರ್ಕಿಸಿ. ಇಂತಹ ಮತ್ತಷ್ಟು ಲೈಂಗಿಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.